ಬಾಲಕರ ಸಿಕ್ಯಾಬ ಪದವಿ ಪೂರ್ವ ಮಹಾವಿದ್ಯಾಲಯದಲ್ಲಿ ಕಾನೂನು ಅರಿವು ನೆರವು ಎಂಬ ಕಾರ್ಯಕ್ರಮ ಜರುಗಿತು. ಸದರಿ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಶ್ರೀಮತಿ ಎಸ್ ಎಸ್ ಕಟ್ಟಿಮನಿ ವಹಿಸಿಕೊಂಡಿದ್ರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಉಸ್ಮಾನ್ ಬಾಷಾ ಆಲ್ಗೂರ್ ಉಪಸ್ಥಿತರಿದ್ದು, ಕಾನೂನು ಕುರಿತು ಮಕ್ಕಳಲ್ಲಿ ಅರಿವು ಜೊತೆಗೆ ಜಾಗೃತಿಯನ್ನ ಮೂಡಿಸುವಂತ ನುಡಿಗಳನ್ನಾಡಿದ್ರು. ಕಾನೂನು ಪ್ರತಿಯೊಬ್ಬ ವ್ಯಕ್ತಿಯ ಸಹಾಯಕ್ಕಿದೆ ಎಂಬುದನ್ನ ಮನವರಿಕೆ ಮಾಡಿಕೊಟ್ರು. ಇಂದಿನ ಮಕ್ಕಳು ನ್ಯಾಯಯುತ ಮಾರ್ಗದಲ್ಲಿ ನಡೆದು ಸಮಾಜಕ್ಕೆ ಆದರ್ಶ ವ್ಯಕ್ತಿಗಳಾಗಬೇಕೆಂದು ಕರೆ ನೀಡಿದರು. ಕಾರ್ಯಕ್ರಮದ ನಿರೂಪಣೆಯನ್ನ ಶ್ರೀ ಡಾಕ್ಟರ್ ಎ ಎಲ್ ನಾಗೂರ್ ಅವರು ನಡೆಸಿಕೊಟ್ರು. ಕಾಲೇಜಿನ ಎಲ್ಲ ಉಪನ್ಯಾಸಕರು, ವಿದ್ಯಾರ್ಥಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು.
ವಿದ್ಯಾರ್ಥಿಗಳಾಗಿರೋದ್ರಿಂದ ನಿಮಗೆ ಸಂಬಂಧಪಟ್ಟಿರ್ತಕ್ಕಂಥ ಕೆಲವೊಂದು ಕಾನೂನುಗಳು ಗೊತ್ತಿರೋದಿಲ್ಲ. ಅದನ್ನ ಪರಿಚಯ ಮಾಡಿಕೊಡ್ಬೇಕಾಗಿರ್ತಕ್ಕಂಥದ್ದು ಏನದ ಒಂದು ಸಂಸ್ಥೆ, ಒಂದು ಕಾಲೇಜಿನ ಏನದೆ ಆ, ಅದು ಒಂದು ಜವಾಬ್ದಾರಿ. ಈ ಕಾರಣವಾಗಿ ನಾವು ಯಾರನ್ನು ಕರೆಸಬೇಕು ಅಂತ ಹೇಳಿ ಆ, ಬಹಳ ವಿಚಾರ ಮಾಡ್ಲಿಕ್ಕತ್ತಿದ್ದೀವಿ. ನಮ್ಮ ಅಕ್ಕಪಕ್ಕದಾಗ ನಮ್ಗೆ ಗೊತ್ತಿಲ್ಲ. ಯಾಕಂದ್ರೆ ಸಂಬಂಧದೊಳಗೆ ನಮ್ಗೆ ಅವರು ಭತೀಜ ಆಗ್ಬೇಕು ವಕೀಲ್ ಸಾಹೇಬರು. ನನಗೆ ಅವರು ಎರಡು ಮೂರು ಲ್ಯಾಂಗ್ವೇಜ್ ಒಳಗೆ ಮಾತಾಡ್ತಾರ ಅಂತ ಹೇಳಿ ಗೊತ್ತಿರಲಿಲ್ಲ. ಬೇರೆಯವ್ರು ಹೇಳಿದ ಮ್ಯಾಗ ಅವಾಗ ನಮ್ಗೆ ಫ್ಲ್ಯಾಶ್ ಆಯ್ತು, ನಮ್ಮವ್ರು ಅಂತ ಗೊತ್ತೇಳಿ. ಅದಕ್ಕೆ ನಮ್ಮ ಕರೆಗೆ ಹೋಗೊಟ್ಟು ವಿಜಯಪುರದಲ್ಲಿ ವಕೀಲಿಕೆ ಮಾಡ್ತಿರ್ತಕ್ಕಂಥ ಶ್ರೀ ಉಸ್ಮಾನ್ ಸಾಹೇಬ್ ಎಂ ಆಲ್ಗೂರ್, ಮೂಲತಃ ಅವ್ರು ಸಿಂದಗಿ ತಾಲೂಕಿನವರು, ಒಳ್ಳೆಯ ವಾಗ್ಮಿಗಳು ಕನ್ನಡ ಮತ್ತು ಸಂಸ್ಕೃತದೊಳಗೆ. ಅದಕ್ಕೆ ನಿಮ್ಮನ್ನು ಉದ್ದೇಶಿಸಿ ಒಂದು ಒಳ್ಳೆ ನಾಲೆಜ್ ಕೊಡ್ಬೇಕು ಅಂತ ಹೇಳಿ ನಮ್ದು ವಿಚಾರ ಇತ್ತು. ಅವ್ರು ನಮ್ಮ ಕಡೆಗೆ ಹೋಗ್ಬಿಟ್ಟು ಬಂದಿದ್ದಾರೆ.
ಪಿ ಯು ಕಾಲೇಜಿನ ಪ್ರಿನ್ಸಿಪಾಲ್ ಆದಂಥ ಶ್ರೀಮತಿ ಎಸ್ ಎಸ್ ಕಟ್ಟಿಮನಿ ಮೇಡಮ್ ಅವರೇ ಹಾಗೂ ಕನ್ನಡ ಪ್ರೊಫೆಸರ್ ಆದಂಥ ಪ್ರೊಫೆಸರ್ ನಾಗೂರ್ ಸರ್ ಅವರೇ ಹಾಗೂ ಮತ್ತು ರಿಸಾಲ್ದಾರ್ ಸರ್ ಅವರೇ, ಇಲ್ಲಿ ನಡೆದಂಥ ಎಲ್ಲ ವಿದ್ಯಾರ್ಥಿಗಳೇ, ಈಗ ಎಲ್ಲರನ್ನ ವಂದನೆ ಸಲ್ಲಿಸ್ತಾರೆ. ಮೊದಲು ನಿಮಗೆ ನ ಚೋರಹಾರೆ ನ ರಾಜಹಾರೆ ನ ಭ್ರಾತೃವಾಚ್ ವಯೋಕೃತೆ ವರ್ತತೆ ಏವ ನಿತ್ಯಂ ವಿದ್ಯಾಧನಂ ಸರ್ವಧನ ಪ್ರಧಾನಂ. ನ ಚೋರಹಾರ ಅಂತಂದ್ರೆ ಕಳ್ಳ ಕಳ್ಳತನ ಮಾಡ್ಲಿಕ್ಕೆ ಬರಂಗಿಲ್ಲ. ರಾಜಹಾರ ಅಂತಂದ್ರೆ ರಾಜ ಕಸ್ಕೊಳ್ಳಿಕ್ಕೆ ಬರಂಗಿಲ್ಲ. ನ ಭಾತೃವಾಜ ಅಂತಂದ್ರೆ ಅಣ್ಣತಮ್ಮರು ಹಂಚ್ಕೊಳ್ಳಿಕ್ಕೆ ಬರಂಗಿಲ್ಲ. ವಯೋಕೃತೆ ವರ್ತತೆ ಏವ ನಿತ್ಯಂ ವಿದ್ಯಾಧನಂ ಸರ್ವಧನ ಪ್ರಧಾನಂ ಅಂದ್ರೆ ಎಲ್ಲಕ್ಕಿಂತ ಶ್ರೇಷ್ಠ ಏನ್ರಿ ವಿದ್ಯೆ. ಏನು ಅಂತಿರಲ್ಲ, ವಿದ್ಯೆನೇ ಶ್ರೇಷ್ಠ ಅದ ರೀ. ವಿದ್ಯೆ ಕಸ್ಕೊಳ್ಳಿಕ್ಕೆ ಬರಂಗಿಲ್ಲ. ಅದಕ್ಕನೇ ನೀವು ಚೆನ್ನಾಗಿ ಕಲಿಬೇಕು.
ಯಾಕಂದ್ರ ನೀವು ಎಲ್ಲೇ ಕಡೆ ಹೋಗ್ರಿ, ವಿದ್ವಾನಃ ಸರ್ವಕಾಲಂತೆ ಪೂಜ್ಯಂತೆ. ವಿದ್ವಾನ್ ಇದ್ರೇನ್ರಿ ನಮ್ಮ ಬಟ್ಟೆ ಬರೆಗೆ ಪೂಜೆ ಮಾಡಂಗಿಲ್ಲ. ನೀವು ಇತಿಹಾಸ ನೋಡ್ರಿ, ವಿದ್ವಾನ್ರಿಗೆ ಶ್ರೇಷ್ಠ ಸ್ಥಾನ ಅದ, ಅದಕ್ಕೆ ದೊಡ್ಡ ಸ್ಥಾನ ಯಾರಿಗೂ ಇಲ್ಲ. ನಾ ನೇರವಾಗಿ ಬರ್ತಾ ಇದ್ದೀನಿ ನಿಮಗ. ಫಸ್ಟ್ ಏನ್ರಿ, ಬರ್ತ್ ಸರ್ಟಿಫಿಕೇಟ್ ಬೇಕು.
I really salute to his profound knowledge of Kannada Sanskrit words. And so effortlessly he is telling, and I am amazed at the abundant knowledge he has. I really, yes. I know they will not be knowing the uh, various things about knowledge, about effort, about punctuality, discipline, about students' right, bike ride. He said that. I asked what, because many times we, we will be telling that bikes are not allowed in the college, yet students come on the bike, and the way you ride, we really feel very bad, because speed thrills, but it kills. You know, speed always gives you thrill, but it all it always goes to the next step is killing. And when a student does that, and he said that if a drink and drive is there, uh, I think it is unpardonable, right, sir? And you can uh, recall the incidents of Salman Khan, who is still being questioned, questioned on that aspect. So I just want that even POCSO knowledge he gave, how that students should be in the limits, and you know, education is very important. He has given you the real depth of the lesson, and not only that, he emphasized that our law college, Sicab Law College is there, and you need to take admission. What a wonderful thought, sir. What a noble idea, because we want our children to go there.
ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತು ಆ ವಕೀಲ್ ಸಾಹೇಬರು ಹೇಳಿರ್ತಕ್ಕಂಥ ಏನಂದ್ರೆ ಸಾಮಾನ್ಯವಾಗಿರ್ತಕ್ಕಂಥದ್ದು.
ಇದ್ರ ಅವರು ಇಲ್ಲಂತ ಹೇಳ್ತಾರ, ಇಲ್ಲಂದ್ರ ಇಲ್ಲಂತ ಕೊಡ್ತಾರೆ. ನೀವು ಸರ್ಕಾರಿ ಆಸ್ಪತ್ರೆ ಜನಿಸಿದ್ರ ಅಲ್ಲಿ the registrar birth and death ಇರ್ತಾರೆ, ಅವ್ರು ಇಶ್ಯೂ ಮಾಡ್ತಾರ. ನೀವು ಆಸ್ಪಾಸ ಶಿವನಗರ್ ಇದ್ರಿ, ಕಗ್ಗೋಡದಲ್ಲಿ ಇದ್ರಂದ್ರ ತಹಶೀಲ್ದಾರ್ ಕೊಡ್ಬೇಕು. ಈ ತರ ಏನ್ರಿ ಕೊಟ್ಟಾಗ ಏನ್ ಮಾಡ್ತಾರೆ ಅವರು, ಹೌದು ಅಂತ ಹೇಳಿ ಕೊಡ್ತಾರೆ ನಮ್ಗೆ. ನಾನ್ ಅವೈಲೇಬಲ್ ಅಂತಾರ, ನಾನ್ ಅವೈಲಬಿಲಿಟಿ ಸರ್ಟಿಫಿಕೇಟ್ ಅಂತ ಹೇಳ್ತಾರ ಅವ್ರು. ಅದನ್ನ ತಗೊಂಡೇನ್ರಿ ನೀವು ಕೋರ್ಟಿಗೆ ಫೈಲ್ ಮಾಡ್ಬೇಕು. ನಿಮ್ ಎಚ್ ಸಿ ಆಧಾರ್ ಕಾರ್ಡ್ ಎಲ್ಲ ಹಚ್ಚೇನ್ರಿ ಕೆ ಕೋರ್ಟಿಗೆ ಫೈಲ್ ಮಾಡಿದಾಗ ಕೋರ್ಟ್ ನಿರ್ಧಾರ ಮಾಡ್ತದ ಮುಂದ. ಮೈನರ್ ಇದ್ರೇನ್ರಿ ಹದಿನೆಂಟು ವರ್ಷ ಒಳಗಿದ್ರ ತಂದೆ ತಾಯಿಗಳನ್ನ ನಾವು ಪಾರ್ಟಿ ಮಾಡ್ಬೇಕು, ಅವರೇ ನಿಮ್ ಸರ್ಟಿಫಿಕೇಟ್ ಕ್ಲೇಮ್ ಮಾಡ್ತಾರೆ. ಮೇಜರ್ ಇದ್ರೆ ಮಾತ್ರ ಏನ್ರಿ ಕ್ಲೇಮ್ ಮಾಡ್ಬೋದು. ಈ ತರ ಏನ್ರಿ ನಿಮ್ದ ಬರ್ತ್ ಸರ್ಟಿಫಿಕೇಟ್ ಬರ್ತಾದ. ಈಗ ನೀವು ಬರ್ತೇನ್ರಿ ಪಾಸ್ಪೋರ್ಟ್ಗಾಗ್ಲಿ ಪ್ರತಿಯೊಂದಕ್ಕೂ ಬರ್ತ್ ಸರ್ಟಿಫಿಕೇಟ್ ಕೇಳತ್ತಾರ. ಅದಕ್ಕಾಗಿ ನೀವು ಬರ್ತ್ ಸರ್ಟಿಫಿಕೇಟ್ ತಗೋಬೇಕಂತ ಹೇಳ್ತಾರೆ ಇನ್ನ.
ಅದನ್ನ ಬಿಟ್ಟೇನ್ರಿ, ಈಗ ಡೆತ್ ಸರ್ಟಿಫಿಕೇಟ್ ಬರ್ತದ. ಡೆತ್ ಸರ್ಟಿಫಿಕೇಟ್ ಡೆತ್ ಸರ್ಟಿಫಿಕೇಟ್ ಅದೇ ತರ ರೀ. ಯಾರು ಕ್ಲೇಮ್ ಮಾಡ್ತಾರಲ್ರಿ ಅವರು ಮುನ್ಸಿಪಾಲ್ಟಿ ಅರ್ಜಿ ಕೊಡ್ಬೇಕ್ರಿ. ಈ ದಿನ ನಮ್ಮ ಮನ್ಯಾಗ ತಿರ್ಕೊಂಡ್ರ ಅಂತ ಹೇಳಿ ಅರ್ಜಿ ಕೊಡ್ಬೇಕು. ಅರ್ಜಿ ಬಾಂಡ್ ಅರ್ಜಿ ಕೊಟ್ಟಂದ್ರ, ಅರ್ಜಿ ಒಂದು ಬಾಂಡ್ ಕೊಟ್ಟಂದ್ರ ಅಲ್ಲಿ ಮುನ್ಸಿಪಾಲ್ಟಿ ಅವ್ರು ಮಾಡ್ತಾರ, ನಿಮ್ಮ ಮನೆಗೆ ಒಂದು ಪಂಚನಾಮ ಮಾಡ್ತಾರೆ, ಸ್ಪಾಟ್ ಪಂಚನಾಮೆ. ಪಂಚನಾಮ ಮಾಡಿ ಏನ್ ಮಾಡ್ತಾರ, ಇವ್ರು ಅದಾರೋ ಇಲ್ವೋ ಅಂತ ಚೌಕಾಸಿ ಮಾಡ್ತಾರೆ. ಚೌಕಾಸಿ ಮಾಡಿ ಅವರು ಒಂದು ನಾನ್ ಅವೈಲೇಬಲ್ ಸರ್ಟಿಫಿಕೇಟ್ ಕೊಡ್ತಾ ಇದಾರ. ಕೊಟ್ಟೇನ್ರಿ ಮುಂದೆ ಯಾರು ಕ್ಲೇಮ್ ಮಾಡ್ತಾರಲ್ಲ, ಹೆಂಡತಿ ಹೆಂಡತಿ, ಮಗ ಇದ್ರ ಮಗ, ಗಂಡ ಇದ್ರ ಗಂಡ, ಅವ್ರೇನ್ ಮಾಡ್ತಾರ, ಅದು ಮುನ್ಸಿಪಾಲ್ಟಿ ಕೊಟ್ಟಂತ ನಾನ್ ಅವೈಲೇಬಲ್ ಸರ್ಟಿಫಿಕೇಟ್ ಆಗ್ಲಿ ಮತ್ತು ಆಧಾರ್ ಕಾರ್ಡ್ ಆಗ್ಲಿ ಮತ್ತು ವಾರಸ ಅಂದ್ರ ಸರ್ವೈವಲ್ ಸರ್ಟಿಫಿಕೇಟ್ ಹಚ್ಚಿ ನೀವು ಕೋರ್ಟಿಗೆ ಫೈಲ್ ಮಾಡ್ಬೇಕು. ಫೈಲ್ ಮಾಡಿ ಎರಡು ಪೇಪರ್ ಇಲ್ಲಿ ಕೊಡ್ಬೇಕ್ರಿ. ಐದರೇನ್ರಿ ಸ್ಟೇಟ್ ಆರ್ ಲೋಕಲ್ ಪೇಪರ್ಸ್ ಕೊಟ್ಟ ನಂತರ ಏನ್ರಿ ಅಲ್ಲಿ ಎವಿಡೆನ್ಸ್ ಆಗಿ ನಿಮ್ದು ಡೆತ್ ಸರ್ಟಿಫಿಕೇಟ್ ಇಶ್ಯೂ ಮಾಡ್ತಾರ. ಈ ತರ ಏನ್ರಿ ಬರ್ತ್ ಅಂಡ್ ಡೆತ್ ಸರ್ಟಿಫಿಕೇಟ್ ಬರ್ತಾ ಅದ. ಈಗ ನೇಮ್ ಕರೆಕ್ಷನ್ ಅದ್ರಿ. ಈಗ ಈ ಬರ್ತ್ ಸರ್ಟಿಫಿಕೇಟ್ ಒಳಗ अभी तुम्हारा बर्थ सर्टिफिकेट में नेम करेक्शन है, नाम गलत रहता है. परसों एक मैं मुल्ला बोल के एक ऑर्डर करें.
ಅವ್ರು ಮತ್ತೆ ಹನ್ನೊಂದು ಗಂಟೆಗೆ ನ್ಯಾಯಾಲಯದ ಕೆಲಸಕ್ಕೆ ಹಾಜರಾಗಬೇಕಾಗಿರೋದ್ರಿಂದ ಈಗ ತುರ್ತಾಗಿ ಅತಿಥಿಗಳಿಗೆ ಮಾಲಾರ್ಪಣೆ ಮಾಡಬೇಕು ಅಂತ ಹೇಳಿ ನಾನು ನಮ್ಮ ಸಮಾಜಶಾಸ್ತ್ರ ಉಪನ್ಯಾಸಕರಾಗಿರ್ತಕ್ಕಂಥ ಶ್ರೀ ಎ ಎನ್ ರಸಾಲ್ದರ್ ಅವರು ಕೇಳ್ಕೊಳ್ತೇನೆ.
Surabhi Handloom and Handicraft Expo now in Vijayapura. New variety stock arrived. Indian biggest handloom handicraft exhibition cum sale. Vijayapura ದಲ್ಲಿ shopping ಉತ್ಸವ. Surabhi Handloom and Handicraft Shopping Expo ಎರಡ್ ಸಾವಿರದ ಇಪ್ಪತ್ತೈದು ಪ್ರಾರಂಭ ದಿನಾಂಕ ಇಪ್ಪತ್ತು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತೈದು. ಉಚಿತ ಪಾರ್ಕಿಂಗ್, ಉಚಿತ ಪ್ರವೇಶ. ಸಮಯ ಬೆಳಿಗ್ಗೆ ಹತ್ತು ಮೂವತ್ತರಿಂದ ರಾತ್ರಿ ಮೂವತ್ತರವರೆಗೆ. Surabhi Handloom and Handicraft Expo ಈಗ ನಿಮ್ಮ vijayapuraದಲ್ಲಿ. ಮನೆಗೆ ಬೇಕಾಗುವ ಎಲ್ಲ ಸಾಮಾನುಗಳು ಒಂದೇ ಸೂರಿನಲ್ಲಿ ಲಭ್ಯ. ಸುಮಾರು ಐವತ್ತು ಸಾವಿರ ವಸ್ತುಗಳ ದಾಸ್ತಾನವಿದ್ದು ಎಲ್ಲರೂ ಇದರ ಸದುಪಯೋಗ ಪಡೆದುಕೊಳ್ಳಲು ವಿನಂತಿ. ನಮ್ಮಲ್ಲಿ ಸಿಗುವ ಗೃಹ ಉಪಯೋಗಿ ವಸ್ತುಗಳೆಂದರೆ ಫ್ರೇಮ್ ಕಂಚಿನ ಪ್ರತಿಮೆಗಳು, ಮರದಲ್ಲಿ ಕೆತ್ತನೆ ಮಾಡಿದ ಮೂರ್ತಿಗಳು, ಮೀರತನ ಖಾದಿ ಶರ್ಟ್ ಮತ್ತು ಕುರ್ತಾಗಳು, ದೆಹಲಿ, ಮುಂಬೈ, ರಾಜಸ್ಥಾನ್ ರೆಡಿಮೇಡ್ ಉಡುಪುಗಳು, ಬೆಂಗಾಲ್ ಕಾಟನ್, ಇಳಕಲ್, ಹೈದರಾಬಾದ್ ಸೀರೆಗಳು, ಜೆರಾಕ್ಸ್ ಫೋಟೋ ಫ್ರೇಮ್ ಮತ್ತು ಹೂವಿನ ಕುಂಡಗಳು, ಟೀರಾ ಕೊಟಾಕ್ ಜ್ಯುವೆಲರಿ ಲಾಕ್ ಬಳೆಗಳು, ಹರಿಯಾಣ ಹ್ಯಾಂಡ್ಲೂಮ್ ಮತ್ತು ಕಾಟನ್ ಸಿಲ್ಕ್ ಉಡುಪುಗಳು, ಕಬ್ಬಿಣ ಮತ್ತು ಮರದಲ್ಲಿ ಮಾಡಿರುವ ಪೀಠೋಪಕರಣಗಳು, ಬೋದಾನ್ ಕಾರ್ಪೆಟ್, ಹೈದರಾಬಾದ್ ಮುತ್ತುಗಳು, ಮತ್ತು ಕಲಾತ್ಮಕ ಜುವೆಲ್ಲರಿ, ದೆಹಲಿಯ ನೈಟ್ ಡ್ರೆಸ್ಗಳು, ಕಾಶ್ಮೀರದ ಉಡುಪುಗಳು, ಸಾರಾನ್ಪುರದ ಮರದ ಪೀಠೋಪಕರಣಗಳು, ಒಂದು ಗ್ರಾಂ ಚಿನ್ನದ ಮೆಟಲ್ಸ್ ಜುವೆಲ್ಲರಿ, ಸಾಕ್ಸ್ ಮತ್ತು ಒಳ ಉಡುಪುಗಳು, ಶಾಂತಿನಿಕೇತನ ವಿವಿಧ ಬ್ಯಾಗ್ಗಳು, ಗಿಫ್ಟ್ ಉತ್ಪನ್ನಗಳು, ಚನ್ನಪಟ್ಟಣದ ಆಟಿಕೆ ವಸ್ತುಗಳು, ಪರ್ಸ್, ಬ್ಯಾಗ್ಗಳು, ಅನೇಕ ತರಹದ ವಸ್ತುಗಳು ಒಂದೇ ಸೂರಿನಲ್ಲಿ ಲಭ್ಯ. ಹಾಗಾದ್ರೆ ಇನ್ನೇಕೆ ತಡ? ನೀವು ನಿಮ್ಮ ಕುಟುಂಬದ ಜೊತೆಗೆ ಇಂದೇ ಬನ್ನಿ, ಶಾಪಿಂಗ್ ಮಾಡಿ ಆನಂದಿಸಿರಿ. ನಮ್ಮಲ್ಲಿ ಫೋನ್ ಪೇ, ಗೂಗಲ್ ಪೇ ಸೇರಿದಂತೆ ಎಲ್ಲ ಆನ್ಲೈನ್ ಪೇಮೆಂಟ್ ಸೌಲಭ್ಯ ಕೂಡ ಇದೆ. ಸ್ಥಳ: Surabhi Handloom and Handicraft Shopping Expo, open exhibition ground, B L D E engineering college ಎದುರುಗಡೆ, ಆಶ್ರಮ್ ರೋಡ್, vijayapura. vijayapura ದಲ್ಲಿ ಭವ್ಯ ಶಾಪಿಂಗ್ ಉತ್ಸವ, ಉಚಿತ ಪಾರ್ಕಿಂಗ್, ಉಚಿತ ಪ್ರವೇಶ.